ಹಾಯ್, ಎಲ್ಲ ಹೆಂಗಿದ್ರಿ? ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ನಾನು ಬಂದದ್ದು ಸಿರ್ಸಿಯಲ್ಲಿ ನನ್ನ ಯಜಮಾನರ ದೊಡ್ಡಪ್ಪನ ಮಗಳ ಮನೆಗೆ. ತುಂಬಾ ಚೆನ್ನಾಗಿ ಗಾರ್ಡನ್ ಮಾಡಿದ್ರು. ಅವ್ರ ಬಗ್ಗೆ ವಿವರಣೆಯನ್ನ ನೀಡ್ತರು, ನೋಡುವ. ಖುಷಿ ಆಗ್ತು ನೋಡುಲೆ, ಮನ್ಸಿಗೆಲ್ಲ ಎಷ್ಟು ಸಮಾಧಾನ ಸಿಕ್ತು. ನೋಡುವ ಈಗ ಅವರನ್ನ ಮಾತಾಡ್ಸುವ. ಸುಧಕ್ಕ, ಹೆಂಗಿದ್ರಿ? ಆರಾಮಿದ್ರಾ?
ಹಾ, ಆರಾಮಿದ್ದೆ.
ನಿಮ್ ಮನೆಗ್ ಬಂದೆ, ಖುಷಿ ಆತು. ಹೂವಿನ ಗಿಡ ಎಲ್ಲ ನೋಡ್ದೆ. ಇದು ಎಲ್ಲಿಂದ ತಂದ್ ಮಾಡಿದ್ರಿ ನೀವು?
ಇದೆಲ್ಲ ಹಿಂಗ ಎಲ್ಲ ನೆಂಟ್ರ ಮನೆಗೆ ಹೋದಾಗ ತಗೊಂಡ್ ಮಾಡೋದೇ.
ಇದಕ್ಕೆ ಎಂತ ಹಾಕ ಬೆಳೆಸುಲೆ?
ಇದಕ್ಕೆ ದಡ್ಡಿ ಗೊಬ್ಬರ, ಮಣ್ಣು, ಸ್ವಲ್ಪ ಮಳಲು ಮಿಕ್ಸ್ ಮಾಡಿ ಹಾಕ್ತೆ.
ಮಿಕ್ಸ್ ಮಾಡಿ ಹಾಕವು. ನೀರ್ ಸೋಣೆ ಎಷ್ಟು ಕಲರ್ ಇದ್ದು?
ನೀರ್ ಸೋಣೆ.
ಎಷ್ಟು ಕಲರ್ ಇದ್ದು?
9 ಕಲರ್ ಇದ್ದೀಗ ಸದ್ಯಕ್ಕೆ.
ಓಹೋ.
ಇನ್ನು 2 ಕಲರ್ ಇತ್ತು ಹೋಜು.
ರಾಶಿ ರಾಶಿ ಕಷ್ಟಪಟ್ಟು ಬೆಳೆಸಿದ್ರಿ ಕಾಣ್ತು ಹೂವಿನ ಗಿಡ ಅಲ್ಲವ.
ಹೌದು.
ಖುಷಿ ಆಗ್ತು ನೋಡುಲೆ. ಇದು ಕಮಲ ಅಲ್ದಾ?
ಹಾ, ಕಮಲ ಅದು.
ಚಂದ ಇದ್ದು.
3 ನಮ್ನೆ ಇದ್ದು.
ಮೂರು ವೆರೈಟಿ ಇದ್ದ. ಮುಂದೆ ನೋಡುವನಾ?
ಹಾ.
ಇದಕ್ಕೆ ಎಂತ ಹೆಸರು?
ಇದು ಗುಬ್ಬಿ ಗಿಡ ಅಲ್ಲಿ ಹೆಸರಿಟ್ಕಂಜ.
ಇದು ಇದೆಲ್ಲವಾ? ಇದೆಲ್ಲ ಬಣ್ಣ?
ಅದೆಲ್ಲ ಹಾ, ಶೋ ಗಿಡ.
ಶೋ ಗಿಡವಾ? ಮತ್ತೆ ಇಲ್ಲೂ ರಾಶಿ ನವನಿ ಇದ್ದಲ್ಲ?
ಹಾ.
ಕಲರ್ ಕಲರ್ ಇದ್ದು ಇಲ್ಲಿ.
ಇದು ಒಂದು ಎಲೆ ಗಿಡನೇ. ಅದು ಆದ್ರೆ ಇದಕ್ಕೂ ಒಂದ್ ಸಣ್ಣ ಹೂ ಬರ್ತು.
ಇದಕ್ಕೂ ಹೂವಿದ್ದು.
ಇದು ಒಂದು ಹೂವಿನ ಗಿಡನೇ. ಇದು ಮಳೆಗಾಲದಲ್ಲಿ ಅಷ್ಟೇ ಆಗ್ತದೆ, ಬೇರೆ ಗಿಡದಂಗೆ ಅವರ ಬೇಸಿಗೆಲ್ ಗಡ್ಡೆ ಇದು.
ಇದಾ?
ಅದು ಅದು ಹೂ ಬೇಕಾದ್ರೆ ಅದಲ್ಲಿ.
ಓ, ಇಲ್ಲಿದ್ದು ಹಿಂಗೆ. ಚಂದ ಇದ್ದು.
ಇದೆಲ್ಲ
ತುಂಬಾ ಚಂದ ಮಾಡಿದ್ರು ಇವರು ಗಾರ್ಡನ್ ಅಲ್ಲವ.
ನಕ್ಷತ್ರ ಹೂವಿಂದ ಇದು.
ಇದಾ?
3 ನಮ್ನೆ ಇದ್ದು ಅದ್ರಲ್ಲಿ.
ಗುಲಾಬಿ ವೆರೈಟಿ ವೆರೈಟಿ ಇದ್ದು ನೋಡೋಕೆ ಎಷ್ಟು ಖುಷಿ ಆಗ್ತದೆ ಹೇಳು.
ಇದು ಜರ್ಬರ.
ಇದು ಜರ್ಬರ.
ಈಗ ಹೂ ಇರ್ತಿಲ್ಲ ಅದ್ರಲ್ಲಿ ಹೆಚ್ಚಾಗಿ. ಮಳೆಗಾಲದಲ್ಲಿ ಹೂ ಕಡಿಮೆ ಅದು, ಬೇಸಿಗೆ ಬಂದ್ಮೇಲೆ.
ಇದು ಇಲ್ಲೂ ಇದ್ದು ನೀರ್ ಸೋಣೆ ಚಂದಿ ಕಲರು ಮಸ್ತ್ ಇದ್ದು.
ಇದು ಈ ಇದ್ರಲ್ಲಿ 3 ಕಲರ್ ಇದ್ದು. ಇದು ಈ ಮುಳ್ಳು ಗಿಡದ.
ಮುಳ್ಳುಗಿಡ. ಮೂರ್ ಕಲರ್ ಇದ್ದು.
ಹಳದಿದು. ಇದು ಇನ್ನೊಂದು ತಿಳಿ ಗುಲಾಬಿ ಬರ್ತು.
ಇಲ್ಲಿದ್ದು ಮತ್ತೆ ಇಷ್ಟಲ್ಲ ಶಂಕರ ಗೌರಿ ಅಲ್ದ ಇದು?
ಹಾ, ಗೌರಿ ಗಿಡ.
ಇದ್ ನೋಡು, ನಕ್ಷತ್ರ ಹೂ ತರ ಚಂದ ಇದ್ದಿದ್ದು.
ಡೇರೆ ಗಿಡ ಚಂದಿದ್ದು.
ಹೌದು.
ಇದು ಹೆಂಗೆ, ಎಂತ ಗೊಬ್ಬರ ಹಾಕಿ ಬೆಳೆಸವ ಎಂತದ್ದು ಇದಕ್ಕೆ?
ಇದಕ್ಕೆ ಸ್ವಲ್ಪ ಲಡ್ಡು ಕಸ, ದಡ್ಡಿ ಗೊಬ್ಬರ, ಮಣ್ಣು ಎಲ್ಲ ಒಂದ್ಸಲ ಹಾಕಿ ಗಡ್ಡೆ ಇಟ್ಬಿಟ್ರೆ ಅದು ಚಿಗುರು ಬರ್ತು.
ಅದ್ರ ಮೇಲೆ ಮಣ್ಣು ಹಾಕಿ ಮತ್ತೆ?
ಹಾ, ಮಣ್ಣು ಹಾಕಿ ಕಳೆ ಎಳಗಿದಂಗೆ ಹಿಂಗ್ ಗೊಬ್ಬರ ಚೀಲ ಎಂತಾರ ಹಿಂಗ್ ಮುಚ್ಚಿಟ್ರು ಬರ್ತು, ಅಡಕೆ ಚಿಪ್ಪೆ ಹಾಕಿದ್ರು ಬರ್ತು. ಇದು ಲಿಲ್ಲಿ ಪುಟ್ಟಿ.
ಲಿಲ್ಲಿ ಪುಟ್ಟು, ಹಾ.
ಕೆಂಪಿ ಲಿಲ್ಲಿ ಪುಟ್ಟಿ ಇದು.
ಚಂದಾಗಿ. ಈ ಸಲ ಸ್ವಲ್ಪ ಕಡಿಮೆ ಹೂವು.
ಅದೇ ಡೇರೆ ಗಿಡ ಕಡಿಮೆ ಈ ಸಲ, ಮಳೆ ಜಾಸ್ತಿ ಆಗೋದಕ್ಕೆ ಕಡಿಮೆ ಇದ್ದು.
ಅದೇ. ಇಲ್ಲೆಂತೆಂತ ಹಾಕಿದ್ರಿ ಸುಧಕ್ಕ?
ಇದು ಗುಬ್ಬಿ ಗಿಡ ಹೇಳಿ, ಸಣ್ಣ ಸಣ್ಣದು, ಮೂರ್ ಹಾ, ಮೂರ್ ನಾಲ್ಕ್ ಕಲರ್ ಇದ್ದು ಅದ್ರಲ್ಲಿ.
ಕಲರ್ ಕಲರ್ ಇದ್ದಲ್ಲ?
ಇದು ಜೀನಿಯಾ ಗಿಡ ಅಂತ.
ಜೀನಿಯಾ ಇದು.
ಹಾ, ಹೌದು.
ಇದು ನಾನು ಆನ್ಲೈನ್ ಅಲ್ಲಿ ತರ್ಸಿದ್ನೆ. ಆದ್ರೆ ಒಂದು ಶಶಿ ಹುಟ್ಟಿದ್ದಿಲ್ಲ ಮಾರೈತಿ ಅಂತ ಆತನ ಗೊತ್ತಿಲ್ಲ.
ಹೌದಾ? ಹಾ. ಇದು ಬಿಳೆ ಗೊಂಡೆ. ದೊಡ್ಡ ದೊಡ್ಡ ಆಗ್ತು ಹಿಂಗೆ.
ಬಿಳೆಗೊಂಡೆನು.
ಹೌದು.
ನಿಂಗ ಇಲ್ಲಿ ನೋಡಿದ್ರೆ ಖುಷಿಯಾಗಿ ಇಟ್ಟೋಗ್ತು. ಸಿಕ್ಕಾಪಟ್ಟೆ ಹೂವಿನ ಗಿಡ ಇದ್ದು ಇಲ್ಲಿ. ಹೂವಿನ ಬೃಂದಾವನಕ್ಕೆ ಬಂದಂಗಿದ್ದು ಇಲ್ಲಿ. ಅಷ್ಟು ಖುಷಿ ಆಗ್ತು ನೋಡಿದ್ರೆ. ಕಲರ್ ಕಲರ್ ದಾಸಾಳ ಹೂವು, ಕಲರ್ ಕಲರ್ ಗುಲಾಬಿ ಹೂವು.
ಮಳೆ ಆಗದಕ್ಕೆ ಕಳೆನೂ ಜಾಸ್ತಿ ಆಯ್ತು ಈ ಸಲ.
ಕಳೆ ಜಾಸ್ತಿ ಇದ್ದು ಅಲ್ಲ? ಸಿಕ್ಕಾಪಟ್ಟೆ ಹೂವಿನ ಗಿಡ ಇದ್ದು. ಇದೆಲ್ಲ ಎಲ್ಲಿಂದ ತಂದು ಮಾಡದ್ದು?
ಇದೆಲ್ಲ ಕೆಲವು ನರ್ಸರಿಯಿಂದ ತಂದೆ, ದಾಸಾಳ ಗಿಡ ಎಲ್ಲವ, ಗುಲಾಬಿ ಗಿಡ ಎಲ್ಲವ.
ರಾಶಿ ವರ್ಷ ಆತಾ ಶುರು ಮಾಡಿ ಈಗ ನೀವು?
ಹಾ, ಹೌದು. ಒಂದು 8-10 ವರ್ಷದಿಂದ ಹಿಂಗ್ ಕಲೆಕ್ಷನ್ ಮಾಡ್ತಾನೆ ಮಾಡ್ತಾನೆ ಜಾಸ್ತಿ ಆಯ್ತು ಈಗ.
ಅದೇ ಕೆಲ್ಸದಲ್ಲೇ ಇದ್ರಿ ಹಂಗಾರೆ.
ಹೌದು ಹೌದು.
ಕಲರ್ ಕಲರ್ ಇದ್ದು ಇಲ್ಲಿ, ಚಂದ ಕಾಣ್ತು ನೋಡಲುವ. ರಾಶಿ ಖುಷಿ ಆಗ್ತು. ಈ ಗುಲಾಬಿ ಅಂತೂ ಎಂತ ಚಂದಿದ್ದು. ವಾವ್.
ಅದು ಒಂದೇ ಸಲಕ್ಕೆ ಒಂದ್ 10 ಹೂವು ಆಗ್ತು ಒಂದೇ ಜಟ್ಟಿಗೆ.
ತೋಟ ಅಲ್ದ ಇದು, ಎಂತ ಚಂದಿತ್ತು ತೋಟ ಹೂವು. ಬಿಳಿ ಚೆಂಡೆ ಹೂವು, ದಾಸವಾಳ. ಕಲೆಕ್ಷನ್ ಸೂಪರ್ ಸುಧಕ್ಕಂದು. ಗ್ರೇಟ್ ನೀನು ಮಾರೈತಿ. ನೀಲಿ ನೀಲಿ ಹಸಿಮೆಣಸು, ಆಮೇಲೆ ರೆಡ್ ಹಾಕ್ತೀವಿ. ಸ್ವಲ್ಪ ಬಿಸಿಲಿದ್ದು ಹಾಗಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ಕೆರೆ ಇದ್ದು, ಇದೇ ಕೆರೆಯಿಂದಾನೇ ಯಾ ನೀರು ಇದಕ್ಕಲ್ಲವ, ಗಿಡವಿಗೆ, ಹೂವಿನ ಗಿಡವಿಗಲ್ಲವ ಸುಧಕ್ಕ? ಇದೇ ಕೆರೆಯಿಂದಾನೇ ಯಾ ನೀರು?
ಹಾ, ಹೌದು, ಇದೇ ಕೆರೆಯಿಂದಾನೇ ನೀರ ಬಿಡ್ತಾ ಇದ್ದು. ಕೆಲದಕ್ಕೆ ಜೆಟ್ ಮಾಡಿದ್ದೆ, ಕೆಲದಕ್ಕೆ ಕೈಯಲ್ಲೇ ಬಿಡ್ತೆ.
ಅದೇ ಬೃಂದಾವನನೇ ಸೃಷ್ಟಿ ಮಾಡಿಟ್ಟಿದ್ರು ಇಲ್ಲಿ. ಖುಷಿ ಆಗ್ತದೆ, ಸಿಕ್ಕಾಪಟ್ಟೆ ಖುಷಿ. ಎಂತ ಹೂವು ಹೇಳ್ತಾ ಇದಕ್ಕೆ?
ಹಲ್ಸನಕ್ಕಿ ಹೂವು ಅಂತ.
ಓಹೋ, ಬಿಸ್ಲಿದ್ದು ಕಾಣ್ತಿಲ್ಲ ಸ್ವಲ್ಪ. ಅಕ್ಕಿ ತರನೇ ಇದ್ದಲ್ದ ಹೂವು?
ಅಕ್ಕಿ ತರನೇ ಇತ್ತು.
ಅದೇ ಚಂದ ಇತ್ತು. ಇದ್ ನೋಡಿ ಹಲ್ಸನ ಅಕ್ಕಿ ಹೂವಡ ಎಷ್ಟ್ ಚಂದ ಇದ್ದು. ಇದರಿಂದ ಹಸಿ ಎಲ್ಲ ಮಾಡ್ತೋಡ ಇದ್ರಿಂದ. ಇದೆಲ್ಲ ಗೊತ್ತೇ ಇಲ್ಲ ನಂಗೆ. ಓಕೆ, ಮಸ್ತ್ ಇದ್ದು. ಅಕ್ಕಿ ಮೂತಿ ತರನೇ ಇದ್ದು. ಇದಕ್ಕೆ ಎಂತ ಹೇಳ್ತಾ ಸುಧಕ್ಕ?
ನಾಗದಳ್ಳಿ ಹೂವು ಅಂತ, ನಾಗದಳ್ಳಿ.
ಎಷ್ಟ್ ಚೆನ್ನಾಗಿದ್ದು, ಪರಿಮಳ ಇದ್ದು ಅಲ್ದ ಇದು?
ಹೌದು.
ವಿಶೇಷವಾದ ಹೂವಿನ ಗಿಡ ಎಲ್ಲ ನೋಡ್ದೆ ನಾನಿವತ್ತು.
ಅಲ್ಲಿ ಆಚೆ ಕಡೆ ಕೆಂಪಿದ್ದಿತ್ತು.
ಇದ್ರಲ್ಲೇ ಕೆಂಪಾ? ಓಹೋ.
ಅದು ಅಲ್ಲಿ ಆಚೆ ಕಡೆ ಇತ್ತು.
ಹಾ, ಹೌದೌದು, ಇದ್ರಲ್ಲೇ ಕೆಂಪು.
ಮುಗ್ದಿ ಜಗದಿ ಹೂವಾಗಿ.
ಹಾ, ಚೆನ್ನಾಗಿದ್ದು. ಇಲ್ಲೆಲ್ಲವ ಎಲ್ಲ ನೇತಾಕಿದ್ರು ಬುಟ್ಟಿಲಿ. ಶೋ ಗಿಡ ಎಲ್ಲವ. ಪರಿಸರ ಪ್ರೇಮಿ ಕಂಡಂಗ ಆಗ್ತದೆ ನಂಗೆ ಸುಧಕ್ಕ ನೋಡಿ. ಇಲ್ಲಿ ಬಂದ್ರೆ ಎಲ್ಲ ಸೇವಂತಿ ಸೇವಂತಿ ರಾಶಿ. ಇನ್ನು ಹೂವಪ್ಪು ಸ್ಟಾರ್ಟ್ ಇಲ್ಲ ಅಲ್ಲ? ಇದ್ರಲ್ಲಿ ಬೇರೆ ಬೇರೆ ವೆರೈಟಿ ಕಲರ್ ಕಲರ್ ಇದ್ದ?
ಹೌದು ಹೌದು.
ಓಹೋ. ಎಷ್ಟು ಚಂದ ಚಂದ ಇದ್ದು. ಸ್ವಲ್ಪ ಬಾಡ್ದಂಗ ಆಯ್ತು.
ಅದು ಮಳೆ ಜಾಸ್ತಿ ಆಗೋದಕ್ಕೆ.
ಇದು ಜಾಸ್ತಿ, ಹಂಗಾಗಿ ಬಾಡ್ದಂಗ ಆಯ್ತು. ಬೊಟ್ಟು ಸಾವ ಸೇವಂತಿಗೆ ಇದು. ಆಮೇಲೆ ಇದಕ್ಕೆಂತ ಸೇವಂತಿಗೆ?
ಬಿಂದ್ಲಕಾಲು, ಬಿಂದ್ಲಕಾಲು ಸೇವಂತಿಗೆ ಅದು.
ಓ, ಮೊಗ್ಗೆಲ್ಲ ತುಂಬ್ಕೊಂಡಿದ್ದು. ಮನ್ಸಿಗೆಲ್ಲ ತುಂಬಾ ಸಮಾಧಾನ ಆಗ್ತದ ಸುಧಕ್ಕ.
ಹೌದು.
ಹೂವಿನ ಗಿಡ ರಾಶಿ ಇದ್ರೆ. ಅಷ್ಟೇ ಕಷ್ಟಪಟ್ಟು ಮಾಡ ಅದಕ್ಕೆ ಕೆಲ್ಸವ.
ಹೌದು.
ಹಿಂಗೆ ಖುಷಿ ಖುಷಿಯಾಗಿ ಇರಿ ಸುಧಕ್ಕ. ರಾಶಿ ಹೂವಿನ ಗಿಡ ಮಾಡಿ.
ಅಡ್ಡಿಲ್ಲ.
Thank you, thank you so much. ಹಾ, ಎಂತ ಗಿಡ ಇದು?
ಆರ್ಕಿಡ್ ಗಿಡ.
ಓ, ಹೂ ಆಗ್ತಾ ಇದೆ.
ಬಿಳೆ ಹೂ ಆಗ್ತದಕ್ಕೆ.
ಓಹೋ. ಗಿಡನೇ ಎಷ್ಟು ಚಂದ ಇದ್ದು. ಹೂ ಯಾವ ಕಲರ್ ಬರ್ತದೆ ಅದಕ್ಕೆ?
ಬಿಳೆ ಬಿಳೆ ಹೂ ಬರ್ತದೆ.
ಓಹೋ.
ಎಲೆನೇ ಹೂವಂಗ್ ಬರ್ತದೆ.
ಹ್ಮ್ ಹ್ಮ್ ಇದು ಎಲ್ಲಿದ್ದು? ಬ್ರಹ್ಮಕಮಲ. ಬ್ರಹ್ಮಕಮಲ ಎಲ್ಲಿ ಇದ್ದು ಒಂದೇಳಿ?
ಇದು.
ಹಾ, ಇಲ್ಲಿದ್ದು ಅಲ್ದ ಬ್ರಹ್ಮಕಮಲ. ಹೂ ಆಗಿತ್ತ ಇದಕ್ಕೆ?
ಆಗಿತ್ತು.
ಓ, ನೋಡು ಎಷ್ಟು ಚಂದ ಇದ್ದು. ಎಷ್ಟೆಲ್ಲ ವೆರೈಟಿ ವೆರೈಟಿ ಇದ್ದು ಇಲ್ಲಿ.
ಇದು ಒಂದು ಬಳ್ಳಿ ಗಿಡನೇ. ಇದು. ಇದರಲ್ಲೇ ಬೆಳೆದಿದ್ದು, ಅದು ಆಚೆ ಕಡೆ ಇದ್ದು ಇದು.
ಹ್ಮ್ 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 ಅದು ಹೂ ಹೂ ಆಗ್ತದಲ್ಲ?
ಅದು ಹೂ, ಇದು ಹೂವೇ ಇದು.
ಇದಷ್ಟು ಪೋನ ಹೂವಿಂದು.
ಎಷ್ಟು ಕೋನ ಹೂವು.
ಅದು ಬೇಸಿಗೆಲೆ ಮೇ, ಫೆಬ್ರವರಿ, ಜನವರಿ.
ಮತ್ ಕಲರ್ ಇದ್ದ?
ಕಲರ್ ಇದ್ದು, ಬಿಳೆದು, ಕೆಂಪುದು, ಕೇಸರಿದು ಎಲ್ಲ ಇತ್ತು.
ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ಇಷ್ಟ ಆತಾ? ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.